ಚಕ್ರವರ್ತಿ ಅಂಬರೀಷ ಉಪವಾಸ ವ್ರತ ಮಾಡ್ತಾ ಇದ್ದ. ಅವತ್ತು ಇನ್ನೇನು ಉಪವಾಸವನ್ನು ಮುಗಿಸ್ಬೇಕು. ಆ ಸಂದರ್ಭಕ್ಕೆ ಸರಿಯಾಗಿ ದೂರ್ವಾಸ ಮಹರ್ಷಿಗಳು ಬಂದರು. ಸರಿ, ದೂರ್ವಾಸ ಮಹರ್ಷಿಗಳು ನಮಗೆಲ್ಲ ಗೊತ್ತಲ್ಲ, ಅವ್ರ ಕೋಪ ಜಗತ್ ಪ್ರಸಿದ್ಧ. ತಕ್ಷಣ ಅಂಬರೀಷ ನಿಂತ್ಕೊಂಡು ಅವ್ರನ್ನೆಲ್ಲ ಉಪಚಾರ ಮಾಡಿ, ದಯವಿಟ್ಟು ಬನ್ನಿ ಊಟ ಮಾಡೋಣ ಅಂತಂದರು. ಸರಿ, ದೂರ್ವಾಸ ಮಹರ್ಷಿಗಳು ಹೇಳಿದ್ರು, ಇಲ್ಲ ಇಲ್ಲಪ್ಪ ಇರೋ, ನಾನು ಹೋಗಿ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ಬಂದ ಮೇಲೆ ನೀನು ನಿನ್ನ ಉಪವಾಸ ನಿಲ್ಲಿಸೋ, ಊಟ ಮಾಡೋಣ. ಸರಿ, ದೂರ್ವಾಸರು ಸ್ನಾನ ಮಾಡಕ್ಕೆ ಹೊರಟರು ನದಿಗೆ. ಎಷ್ಟೊತ್ತಾದರೂ ಬರಲೇ ಇಲ್ಲ. ಪಾಪ ಈ ಅಂಬರೀಷ ಇದ್ನಲ್ಲ ಚಕ್ರವರ್ತಿ, ಅವಂದು ಉಪವಾಸನ ಮುಗಿಸುವಂಥ ಸಮಯ ಬಂದ್ಬಿಡ್ತು. ಆ ಸಮಯದಲ್ಲಿ ಉಪವಾಸ ಮುಗಿಸ್ಲೇಬೇಕು. ಏನು ಮಾಡೋದು, ದೂರ್ವಾಸರು ಬಂದಿಲ್ಲ. ಸರಿ, ಆಸ್ಥಾನ ಪಂಡಿತರು ಎಲ್ಲ ಬಂದು ಗುರುಗಳು ಎಲ್ಲ ಹೇಳಿದ್ರು, ಪರವಾಗಿಲ್ಲ, ಒಂದು ಕೆಲಸ ಮಾಡು, ನೀನು ಒಂದೇ ಒಂದು ಸ್ವಲ್ಪ ಒಂದೆರಡು ಹನಿಯಷ್ಟು ತುಳಸಿ ನೀರನ್ನು ಕುಡಿದ್ಬಿಡು, ಅವಾಗ ಉಪವಾಸ ಮುಗಿಸ್ದಂಗೂ ಆಯಿತು, ಆದರೆ ಊಟ ಮಾಡಬೇಡ. ಮಹರ್ಷಿಗಳು ಬಂದಮೇಲೆ, ದೂರ್ವಾಸರು ಬಂದಮೇಲೆ ಅವ್ರ ಜೊತೆ ಊಟ ಮಾಡು, ಅಲ್ಲಿಗೆ ಅವ್ರಿಗೂ ಸಮಾಧಾನ ಆಯಿತು, ನಿಂಗೂ ಸಮಾಧಾನ ಆಯಿತು. ಇದು ಸರಿ ಅನ್ನಿಸ್ತು. ಪಾಪ ಅಂಬರೀಷ ಸ್ವಲ್ಪ ಆ ತುಳಸಿ ನೀರಿತ್ತಲ್ಲ ಕುಡಿದು ಸರಿ ಹೋದ. ಹಾಗೆ ಸ್ವಲ್ಪ ಹೊತ್ತಿಗೆ ದೂರ್ವಾಸರು ಬಂದರು. ಅವ್ರಿಗೆ ಅರ್ಥ ಆಗೋಯ್ತು, ಅಂಬರೀಷ ಈ ಥರ ತುಳಸಿ ನೀರನ್ನು ಕುಡಿದಿದ್ದಾನೆ ಅಂಬರೀಷ ಚಕ್ರವರ್ತಿ, ಅವನ ಉಪವಾಸವನ್ನು ಮುಗಿಸಿದ್ದಾನೆ. ದೂರ್ವಾಸರಿಗೆ ಕೋಪ ಮೊದಲೇ ಇತ್ತಲ್ಲ, ಸಿಕ್ಕಾಪಟ್ಟೆ ಕೋಪ ಬಂತು. ಕೋಪಿಸ್ಕೊಂಡು ಹೇಳಿದ್ರು, ನಾನು ಬರದೆ ನೀನು ನಿನ್ನ ಉಪವಾಸನ ಮುಗಿಸ್ಬಿಟ್ಯಾ, ಎಷ್ಟು ಧೈರ್ಯ ನಿನಗೆ, ಇರು ನಿನಗೆ ಸರಿಯಾಗಿ ಮಾಡ್ತೀನಿ ಅಂತ ಕೂದಲು ಕಿತ್ಕೊಂಡು ಠಪಕ್ ಅಂತ ಕೆಳಗಡೆ ಹಾಕಿದ್ರು. ಒಂದು ದೊಡ್ಡ ರಾಕ್ಷಸಿ ಬಂದ್ಬಿಡ್ತು ಆ ಕೂದಲಿಂದ. ಆ ರಾಕ್ಷಸಿ ಈ ಅಂಬರೀಷನ ಮೇಲೆ ಅಟ್ಯಾಕ್ ಮಾಡಕ್ಕೆ ಹೋದ್ಲು. ಅಂಬರೀಷ ಪರಮಭಕ್ತ. ಸರಿ, ಸಾಕ್ಷಾತ್ ವಿಷ್ಣುವಿನ ಸುದರ್ಶನ ಚಕ್ರನೇ ಅಂಬರೀಷನ್ನ ಕಾಪಾಡ್ತಾ ಇತ್ತು. ಸರಿ, ಆ ಸುದರ್ಶನ ಚಕ್ರ ಆ ರಾಕ್ಷಸಿ ಬರ್ತಾ ಇತ್ತಲ್ಲ, ಆ ರಾಕ್ಷಸಿನ ಅಲ್ಲೇ ಮುಗಿಸ್ಬಿಡ್ತು. ಮುಗಿಸಿ ತಿರುಗಿ ಅದು ದೂರ್ವಾಸರ ಕಡೆಗೆ ಬರಕ್ಕೆ ಶುರುವಾಯಿತು, ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ. ಸರಿ, ದೂರ್ವಾಸರು ಎಲ್ಲ ಕಡೆ ಓಡಿದ್ರು, ಎಲ್ಲ ದೇವತೆಗಳನ್ನೂ ಬೇಡ್ಕೊಂಡ್ರು, ಯಾರೂ ಅವ್ರ ಸಹಾಯಕ್ಕೆ ಬರಲಿಲ್ಲ. ಕೊನೆಗೆ ಅವರು ಸಾಕ್ಷಾತ್ ವಿಷ್ಣು ಬಳಿಗೆ ಹೋಗಿ ಕೇಳ್ಕೊಂಡ್ರು, ಅಪ್ಪ ಕ್ಷಮಿಸ್ಬಿಡಪ್ಪ, ನನ್ನ ತಪ್ಪು ಮಾಡಿಬಿಟ್ಟೆ. ವಿಷ್ಣು ನಗ್ತಾ ಹೇಳದ್ನಂತೆ, ಅರ್ಥ ಆಯ್ತಲ್ಲ, ಇದರಿಂದ ಏನಪ್ಪ ಮಾರಲ್ ಆಫ್ the story ಅಂತಂದ್ರೆ, ನಿನ್ನ ಕೋಪ ಇದೆಯಲ್ಲ, ಆ ನಿನ್ನ ಕೋಪ ಬೇರೆಯವರಿಗೆ ಹಾನಿ ಮಾಡೋಕ್ಕಿಂತಲೂ ಹೆಚ್ಚಾಗಿ ನಿನಗೆ ಹಾನಿ ಮಾಡುತ್ತೆ. ಅಲ್ಲಲ್ಲಿ ತಿರುಗಿ ಈ ಸುದರ್ಶನ ಚಕ್ರ ಬಂತಲ್ಲ ನಿನ್ನ ಜೊತೆ, ನೀನು ಅಂಬರೀಷನ ಮೇಲೆ ಕೋಪ ಮಾಡ್ಕೊಂಡೆ, ಆದರೆ ಸುದರ್ಶನ ಚಕ್ರ ನಿನ್ನ ಕೋಪ ನೋಡಿಕೊಂಡು ನಿನ್ನ ಮೇಲೆ ಅಟ್ಯಾಕ್ ಮಾಡಕ್ಕೆ ಬರ್ತಾ ಇದೆ ಅಲ್ವಾ. ಆದ್ದರಿಂದ ನಿಮ್ಮ ಕೋಪ ಅದು ಬೇರೆಯವರಿಗಿಂತಲೂ ಹೆಚ್ಚಾಗಿ ನಿಮಗೇ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ದ. ಎಷ್ಟು ಚೆನ್ನಾಗಿದೆಯಲ್ಲ ಸ್ನೇಹಿತರೆ. ಅದರಿಂದ ನಾವು ಕೆಲವರು ತುಂಬ ಬೇಗ ಎಲ್ಲದಕ್ಕೂ ಕೋಪ ಮಾಡ್ಕೋತೀವಲ್ಲ, ಆ ಕೋಪ ಬೇರೆಯವರಿಗೆ ಹರ್ಟ್ ಮಾಡೋಕ್ಕಿಂತ ಹೆಚ್ಚಾಗಿ ಆ್ಯಕ್ಚುಲಿ ನಮಗೆ ಹಾನಿ ಮಾಡುತ್ತೆ. ಆದ್ದರಿಂದ ತುಂಬ ಕೋಪ ಬಂದಾಗ ಸುಮ್ಮನೆ ಕಣ್ಣು ಮುಚ್ಕೊಳ್ಳೋಣ, ಒಂದೆರಡು ಸರಿ ನಿಧಾನಕ್ಕೆ ಉಸಿರಾಡೋಣ, ಒಂದು ಸ್ಮೈಲ್ ಮಾಡೋಣ, ಇಲ್ಲ 1ರಿಂದ 10 ತನಕ ಸ್ವಲ್ಪ ಸಂಖ್ಯೆ ಎಣಿಸೋಣ. ಈ ಒಂದು ಕಾಲಾವಧಿನಲ್ಲಿ ಆ ಕೋಪ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗುತ್ತೆ ಅಲ್ವಾ ಸ್ನೇಹಿತರೆ. ಸಾಧ್ಯ ಆದಷ್ಟು ಕೋಪ ಮಾಡ್ಕೊಳ್ಳೋದನ್ನು ನಿಲ್ಲಿಸೋಣ ಅಲ್ವಾ. Thank you so much for listening.